ತಮ್ಮ ವಾಹಿನಿ ಮುಖಾಂತರ ನಿಮಗೆ ತಿಳಿ ಕೊಟ್ಟಕ್ಕೆ ವಿಚಾರ ಏನು ಅಂದರೆ ಕಳೆದ ನವೆಂಬರ್ ತಿಂಗಳಲ್ಲಿ ಅಗ್ರ ಗ್ರಾಮ ಪಂಚಾಯತಿ ಕೊಂಡೇನಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿ ದಿವಂಗತ ವೆಂಕರಾಮಪ್ಪನವರಿದ್ದರು ಅವರ ಒಂದು ಅಕಾಲಿಕ ಮರಣದಿಂದ ಚುನಾವಣಾ ಆಯೋಗ ಈ ತಿಂಗಳಲ್ಲಿ ಅಂದರೆ ಮೇ ಹತ್ತರಿಂದ ಪ್ರಾರಂಭವಾಗಿ ಮೇ ಇಪ್ಪತ್ತೈದನೇ ತಾರೀಕಂದು ಎಲೆಕ್ಷನ್ ನಡೆಸಬೇಕು ಮೇ ಇಪ್ಪತ್ತೇಳರಂದು ಏನು ಮತ ಎಣಿಕೆ ಕಾರ್ಯ ಈ ರೀತಿ ಅಧಿಸೂಚನೆ ಹೊರಡಿಸಿತ್ತು ಅದರ ಪ್ರಕಾರ ಮೂರು ಜನ ನಾಮಪತ್ರವನ್ನು ಸಲ್ಲಿಸಿದರು ಅದರಲ್ಲಿ ಶ್ರೀನಿವಾಸು ಪೊನ್ನೆನಹಳ್ಳಿ ಗ್ರಾಮದ ನಾಯಣಸ್ವಾಮಿ ಕೊಲದೇವಿ ಗ್ರಾಮದ ಸುರೇಶ್ ಅಂತಕ್ಕವ ಅಂತಕ್ಕಂಥವರು ನಾಮಪತ್ರ ಸಲ್ಲಿಸಿದರು ನಮ್ಮ ತುಂಬ ಚಾಲಾಕಿಯಾಗಿ ಭಾರಿ ಒಳ್ಳೆ ಜ್ಞಾನವಂತನಾದಂಥ ಯುವಕನಾಗಿರ್ತಕ್ಕಂಥ ಶ್ರೀನಿವಾಸ್ ಅವ್ರನ್ನ ಫೈನಲ್ ಮಾಡಿ ಅವರನ್ನು ಅವಿರೋಧ ಆಯ್ಕೆ ಮಾಡಬೇಕು ಅಂಥೇಳಿ ಎಲ್ಲ ಗ್ರಾಮಸ್ಥರು ಯುವಕರು ಮತ್ತು ಹಿರಿಯರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿಕೊಂಡಾಗ ಅದಕ್ಕೆ ಸ್ಪಂದಿಸಿ ನಮ್ಮ ಮಾತಿಗೆ ಹೋಗೊಟ್ಟು ಇನ್ನು ಉಳಿದಂಥ ಇಬ್ಬರು ನಾಮಪತ್ರಗಳನ್ನು ನಾರಾಯಣಸ್ವಾಮಿ ಮತ್ತು ಕೊಲದೇವಿ ಸುರೇಶ್ ಅವರು ಹಿಂತೆಗೆದುಕೊಂಡಿರ್ತಾರೆ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ ಒಂದು ಅವರು ಮೂಲತಃ ಒಂದು ಕಾಂಗ್ರೆಸ್ ಕುಟುಂಬದವರು ಅದರಿಂದ ಕಾಂಗ್ರೆಸ್ಸು ಶಕ್ತಿಶಾಲಿಯಾಗಿ ಪ್ರಭಾವವಾಗಿದೆ ಕೊಂಡ್ಯನಹಳ್ಳಿ ಆ ಕಾರಣದಿಂದ ಅವರ ಕುಟುಂಬ ಏನಿದೆ ಕಾಂಗ್ರೆಸ್ ಪಕ್ಷದ ನಿಷ್ಠೆಯಿಂದ ಇರ್ತಕ್ಕಂಥ ಕುಟುಂಬ ಅಂತ ಹೇಳ್ಬಿಟ್ಟು ಆ ಕುಟುಂಬ ಸದಸ್ಯನನ್ನೇ ಎಲ್ಲ ಕೊಂಡೇನಹಳ್ಳಿ ಗ್ರಾಮದ ಹಿರಿಯ ಕಿರಿಯರೊಂದಿಗೆ ಚರ್ಚೆ ಮಾಡಿ ಅವರನ್ನು ಫೈನಲ್ ಮಾಡಿ ಇವತ್ತು ಇನಾಮಿನೇಸ್ ಆಗಿ ಅವಿರೋಧ ಆಯ್ಕೆ ಮಾಡಿದ್ದೇವೆ ಇದೀಗ ತಾನೇ ಅವರಿಗೆ ಪ್ರಮಾಣ ಪತ್ರವನ್ನು ಸಹ ಸಲ್ಲಿಸಿರ್ತಾರೆ ಉಳಿದಿರ್ತಕ್ಕಂಥ ಈ ಆರೇಳು ತಿಂಗಳ ಅವಧಿ ಏನಿದೆ ಆ ಅವಧಿಯಲ್ಲಿ ಶ್ರೀನಿವಾಸು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡಿ ಊರನ್ನ ಸೇವೆ ಮಾಡಬೇಕು ಗ್ರಾಮಸ್ಥರು ಸೇವೆ ಮಾಡಬೇಕು ಪಂಚಾಯತ್ ರಾಜ್ ಇಲಾಖೆಯಿಂದ ಏನೇನು ಅನುದಾನಗಳು ಬರುತ್ತೆ ಎಲ್ಲವನ್ನು ಸಕ್ರಮವಾಗಿ ಸದುಪಯೋಗ ಮಾಡಿ ಗ್ರಾಮದ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕು ಅಂತಲೂ ಹಾಗೂ ಅವರು ಗಮನ ಹರಿಸ್ತಾರೆ ಅಂತಕ್ಕಂಥ ಒಂದು ಅಪಾರವಾದಂಥ ನಂಬಿಕೆ ಸಹ ನಮಗಿದೆ ಅದೇ ರೀತಿ ಇಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದಂಥ ಹಿರಿಯ ಸದಸ್ಯರಾದಂಥ ಕಿಷ್ಮೂರ್ ತೆಣ್ಣವ್ರು ಇರ್ಬೋದು ನಮ್ಮ ರೂಪಾ ಮಂಜುನಾಥ್ ಇರ್ಬೋದು ಉಮಾಶಂಕರ್ ಇರ್ಬೋದು ಗಂಗಾಧರ್ ಇರ್ಬೋದು ಇನ್ನು ಅಕ್ಬರ್ ಅಕ್ಬರ್ ಅವರು ಇರ್ಬೋದು ಇನ್ನೂ ಹಲವಾರು ನಾವು ಹನ್ನೊಂದು ಹನ್ನೆರಡು ಜನ ನಮ್ಮ ಪಕ್ಷದ ಬೆಂಬಲಿತ ಸದಸ್ಯರಿದ್ದಾರೆ ಅವ್ರ ಜೊತೆ ಇವರು ಒಬ್ಬರು ಸೇರಿ ಅವ್ರಿಗೆ ಇನ್ನಷ್ಟು ಬಲ ತುಂಬಿ ಪಂಚಾಯಿತಿ ಅಭಿವೃದ್ಧಿ ದಿಕ್ಕಲ್ಲಿ ಕಾರ್ಯನಿರ್ವಹಿಸ್ತಾರೆ ಅಂತ ಸಹ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಟ್ಟು ಈ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡಿ ನನ್ನ ಥರ ಇರತಕ್ಕಂಥ ಶ್ರೀನಿವಾಸ್ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಹಾಗೂ ನಮ್ಮ ಅವ್ರ ಊರೇ ಅಲ್ದಿರೋ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಶಕ್ತಿಯಾಗಿ ಶಕ್ತಿಶಾಲಿಯಾಗಿ ಬೆಳೆಸೋದ್ರಲ್ಲಿ ಅವರ ಪಾತ್ರ ಸಹ ಇರಬೇಕು ಅಂತ ಸಹ ಈ ಸಂದರ್ಭದಲ್ಲಿ ನಾನು ಅವರಿಗೆ ಕಿವಿ ಮಾತನ್ನು ಹೇಳ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್